ಸಮಸ್ತ Chandana Vahini ವೀಕ್ಷಕರೆಲ್ಲರಿಗೂ ಕೂಡ ಶಕ್ತಿ ಮಹಿಳಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಮಾಜದಲ್ಲಿ ಗಂಡು ಹಾಗೆ ಹೆಣ್ಣಿನ ನಡುವೆ ಸಮಾನತೆ ಇದೆಯಾ? ಸಮಾನತೆ ಇದೆ ಅಂತ ಹೇಳಿ ಕೆಲವರು ವಾದಿಸಿದ್ರೂ ಕೂಡ ಎಲ್ಲೋ ಒಂದು ಕಡೆ ಸಮಾಜದ ಮೂಲೆಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಶೋಷಣೆಗಳು, ದೌರ್ಜನ್ಯಗಳು ನಡೀತಲೇ ಇವೆ. ಅದರಲ್ಲೂ ಕೂಡ ಕೌಟುಂಬಿಕ ದೌರ್ಜನ್ಯ ಅನ್ನುವಂತಹ ಸಾಮಾಜಿಕ ಪಿಡುಗು ನಮ್ಮನ್ನ ಬಿಟ್ಟು ದೂರ ಹೋಗಿಲ್ಲ. ಇಂತಹ ಪಿಡುಗನ್ನ ಬುಡ ಸಮೇತವಾಗಿ ಕಿತ್ತು ದೂರ ಮಾಡೋದಕ್ಕೆ ಅಂತ ಹೇಳಿ ಸಾಮಾಜಿಕ ಹೋರಾಟಗಾರರು ಹಾಗೆ ಮಹಿಳಾ ಹೋರಾಟಗಾರರು ನಾನಾ ರೀತಿಯಲ್ಲಿ ಹೋರಾಟಗಳನ್ನ ನಡೆಸ್ಕೊಂಡು ಬಂದಿದ್ರು ಕೂಡ ಅದರಲ್ಲಿ ನಾವಿನ್ನೂ ಸಂಪೂರ್ಣವಾಗಿ ಯಶಸ್ಸನ್ನ ಸಾಧಿಸಿಲ್ಲ. ಹಾಗಿದ್ರೆ ನಿಜಕ್ಕೂ ಈ ಕೌಟುಂಬಿಕ ದೌರ್ಜನ್ಯ ಅಂದ್ರೆ ಏನು? ಕೌಟುಂಬಿಕ ದೌರ್ಜನ್ಯದಲ್ಲಿ ಯಾವೆಲ್ಲ ವಿಧಗಳಿದೆ? ಹೆಣ್ಣು ಮಕ್ಕಳು ಒಂದ್ ವೇಳೆ ದೌರ್ಜನ್ಯಕ್ಕೆ ಒಳಗಾದ ಮೇಲೆ ಮುಂದಿನ ನಡೆಯನ್ನ ಯಾವ ರೀತಿ ಅನುಸರಿಸಬೇಕು? ಇದೆಲ್ಲದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದಷ್ಟು ಮಾತನಾಡ್ತಾ ಹೋಗೋಣ. ಕೌಟುಂಬಿಕ ದೌರ್ಜನ್ಯ ಅಂದ್ರೆ ಏನು, ಇದರಲ್ಲಿ ಯಾವೆಲ್ಲ ವಿಧಗಳಿದೆ, ಹಾಗೆ ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ಭಾರತದಲ್ಲಿ ಯಾವೆಲ್ಲ ಕಾನೂನುಗಳಿವೆ, ಇವುಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಇವುಗಳ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೇಳಿ ನಮ್ಮ ಜೊತೆ ವಿಶೇಷ ಅತಿಥಿಗಳಾಗಿರುವಂತಹವರು ಒಬ್ಬರಿದ್ದಾರೆ. ನ್ಯಾಷನಲ್ ಲಾ ಕಾಲೇಜಿನ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವಂತಹ ನಾಗರತ್ನ ಅವರು ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾನೂನಿನ ಬಗ್ಗೆ ಎಲ್ಲವನ್ನ ಕೂಡ ಮಾತನಾಡ್ತಾ ಹೋಗ್ತಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ಮೊದಲನೇದಾಗಿ ಈ ಕೌಟುಂಬಿಕ ದೌರ್ಜನ್ಯ ಅಂದ್ರೆ ಏನು? ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಯಾವುದೋ ಒಂದು ಕೌಟುಂಬಿಕ ದೌರ್ಜನ್ಯ ಅಂತ ಬಂದ ತಕ್ಷಣ ವರದಕ್ಷಿಣೆ ಅಂತ ಹೇಳಿ ಅನ್ಕೊಳ್ತೀವಿ. ಆದ್ರೆ ಇದರಲ್ಲಿ ಸಾಕಷ್ಟು ವಿಧಗಳಿದೆ ಅನ್ನೋದು ಜನರಿಗೆ ಗೊತ್ತೇ ಆಗೋದಿಲ್ಲ. ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಏನ್ ಹೇಳ್ತೀರಿ?
ನೀವು ಹೇಳ್ದಂಗೆ ಕರೆಕ್ಟು. ಎಷ್ಟೋ ಜನಕ್ಕೆ ಕೌಟುಂಬಿಕ ದೌರ್ಜನ್ಯ ಅಂದರೆ ಬರೀ ವರದಕ್ಷಿಣೆಗೆ ರಿಲೇಟೆಡ್ ಅಂದ್ಕೊಳ್ತಾರೆ. ಆದರೆ ನಮ್ಮ ಕಾನೂನಿನ ಪ್ರಕಾರ ಕೌಂಟು ಕೌಟುಂಬಿಕ ದೌರ್ಜನ್ಯ ಅಂದರೆ ತುಂಬ ಬಹಳ ಒಂದು ವೈಡರ್ ಕಾನ್ಸೆಪ್ಟ್ ಅಂತ ಹೇಳ್ತೀವಿ, ತುಂಬ ದೊಡ್ಡ ಪದ. ಅದರ ಕೆಳಗೆ ಅನೇಕ ವಿಧವಾದ ದೌರ್ಜನ್ಯಗಳನ್ನು ನಾವು ಒಳಗೂಡಿಸ್ತೀವಿ. ಉದಾಹರಣೆಗೆ ಮಾನಸಿಕ ದೌರ್ಜನ್ಯ, ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಅಥವಾ ಎಮೋಷನಲ್ ಅಬ್ಯೂಸ್ ಅಥವಾ ಫೈನಾನ್ಷಿಯಲ್ ಅಬ್ಯೂಸ್, ಆರ್ಥಿಕ ದೌರ್ಜನ್ಯ ಅಂತಲೂ ನಾವು ಇನ್ಕ್ಲೂಡ್ ಮಾಡ್ತೀವಿ. ಸೊ ಇದು ಒನ್ ಸೆಟ್ ಆಫ್ ಅಫೆನ್ಸಸ್. ಇದಲ್ಲದೆ ವರದಕ್ಷಿಣೆ ರಿಲೇಟೆಡ್ ಕಿರುಕುಳ ಕೊಟ್ಟರು ಸಹ ಅದನ್ನು ಸಹ ನಾವು ಏನೋ ಈ ಒಂದು ಅಪರಾಧದ ಕೆಳಗೆ ತರ್ಬೋದು. ಬಟ್ ಎರಡಕ್ಕೂ ಬೇರೆ ಬೇರೆ ಥರ ರೆಮಿಡೀಸ್ ಇದೆ. ಸೊ ಮೊದಲನೇದಾಗಿ ಕೌಟುಂಬಿಕ ದೌರ್ಜನ್ಯದಲ್ಲಿ ನಾನು ಹೇಳ್ದಂಗೆ ದೈಹಿಕ ದೌರ್ಜನ್ಯ ಅಂದರೆ ಹೊಡೆಯೋದು, ಬಡಿಯೋದು ಆ ಥರ, ಮತ್ತು ಮಾನಸಿಕ ಹಿಂಸೆ ಅಂದರೆ ಮಾನಸಿಕವಾಗಿ ಅಂದರೆ ನಿಂದನೆ ಮಾಡೋದು, ಬೇರೆಯವ್ರ ಮುಂದೆ ಬೈಯೋದು, ಅಥವಾ ನಾನು ಮಾಡೋ ಯಾವುದೋ ಒಂದು ಕೃತ್ಯದಿಂದ ಆಕೆಗೆ ಮಾನಸಿಕ ಹಿಂಸೆ ಆಗೋದು, ಮತ್ತು ಆರ್ಥಿಕ ದೌರ್ಜನ್ಯ ಅಂದರೆ ಆಕೆ ಕೆಲಸ ಮಾಡೋಕ್ಕೆ ಬಿಡದೇ ಇರೋದು, ಅಥವಾ ಅವಳ ಸಂಬಳವನ್ನು ಬಲ ಬಲವಂತವಾಗಿ ತಗೊಳ್ಳೋದು, ಅಥವಾ ಆಸ್ತಿನ ಕಿತ್ಕೊಳ್ಳೋದು, ಅಥವಾ ಅವಳಿಗೆ ಅವಳ ಹೆಸರಲ್ಲಿರೋ ಆಸ್ತಿ ಅಂದರೆ ಸ್ತ್ರೀಧನ ಅದನ್ನು ಅವಳಿಗೆ ಬಳಸೋದಕ್ಕೆ ಕೊಡದೇ ಇರೋದು. ಸೊ ಈ ಥರ ಎಷ್ಟೊಂದು ವಿಧವಾದ ಹಿಂಸೆಗಳನ್ನು ನಾವಿವತ್ತು ಕೌಟುಂಬಿಕ ದೌರ್ಜನ್ಯ ಅನ್ನೋ ಒಂದು ಅಪರಾಧದ ಕೆಳಗೆ ತರ್ತೀವಿ.
ಓಕೆ ಮೇಡಮ್, ಈಗ ಭಾರತದಲ್ಲಿ ಕೌಟುಂಬಿಕ ದೌರ್ಜನ್ಯ ಅಂತ ಬಂದಾಗ ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಕಾನೂನುಗಳಿವೆ? ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಅದನ್ನ ತಿಳ್ಕೊಳ್ಳುವಂತಹ ಅವಶ್ಯಕತೆ ಇವತ್ತಿನ ಸಮಾಜದಲ್ಲಿ ತುಂಬಾ ಇದೆ. ಈ ಕಾನೂನುಗಳು ಅಂತ ಬಂದಾಗ ಯಾವೆಲ್ಲ ಸೆಕ್ಷನ್ಗಳಿದೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ.
ಬಹಳ ಮುಖ್ಯವಾಗಿ ಮುಂಚೆ ನಾವು ಇದನ್ನ ಅಪರಾಧ ಅಂತ ಪರಿಗಣಿಸ್ತಿದ್ವಿ. ಅಪರಾಧ ಅಂತ ಅಂದ್ರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಕ್ರಿಮಿನಲ್ ಏನೋ ಎಫ್ ಐ ಆರ್ ಹಾಕಬೇಕು, ಆಮೇಲೆ ಅದೊಂದು ಕ್ರಿಮಿನಲ್ ಕೇಸ್ ಆಗುತ್ತೆ. ಸೊ ಅದು ಅದಕ್ಕೆ ಅಂತ ನಮ್ಮಲ್ಲಿ four ninety eight A I P C ಇದೆ. ಈಗ ಅದು ಬಿ ಎನ್ ಎಸ್ ಕೆಳಗೆ ಬೇರೆ ನಂಬರ್ ಚೇಂಜ್ ಆಗಿದೆ, ಆದರೆ ಅಫೆನ್ಸ್ ಅದೇ ಇದೆ. So four ninety eight A ಕೇಸನ್ನು ದಾಖಲಿಸಿದ್ರೆ ಪೊಲೀಸರು ಅದನ್ನು ತನಿಖೆಯನ್ನು ಮಾಡ್ತಾರೆ. ಸಾಕ್ಷಿ ಎಲ್ಲ ಕಲೆಕ್ಟ್ ಆದಮೇಲೆ ಕೋರ್ಟ್ಗೆ ಕೇಸ್ಗೆ ಹೋದಾಗ ಅಲ್ಲಿ ಪನಿಷ್ಮೆಂಟನ್ನು ಕೊಡ್ಬೋದು. ಸೊ ಇದಲ್ಲದೆ ಅದು ಡೌರಿ ರಿಲೇಟೆಡ್ ಆಗಿದ್ರೆ ತ್ರೀ not four B ಅಂತ ಇದೆ, ಅಂದರೆ ಡೌರಿ ರಿಲೇಟೆಡ್ ಡೆತ್ ಆಗಿದ್ರೆ ತ್ರೀ not four B ಹಾಕ್ತಾರೆ. ಬಟ್ ಈಗ ಏನಾಗುತ್ತೆ, ನಾವು ಅಪರಾಧ ಅಂತ ಹೇಳಿದ ತಕ್ಷಣ ಅಂದರೆ ಕ್ರಿಮಿನಲ್ ಲಾ, ಕ್ರಿಮಿನಲ್ ಪನಿಷ್ಮೆಂಟ್ ಅಂತೆಲ್ಲ ಬಂದಿದ ತಕ್ಷಣ ಏನಾಗ್ತಿತ್ತು, ಇಡೀ ಫ್ಯಾಮಿಲಿ ಅನ್ನೋ ಒಂದು ವ್ಯವಸ್ಥೆನೇ ಏನೋ ಅಫೆಕ್ಟ್ ಆಗ್ತಿತ್ತು. ಸೊ ಉದಾಹರಣೆಗೆ ಅದು ಯಾವುದೋ ಒಂದು ಚಿಕ್ಕ ಜಗಳಕ್ಕೆ ನಾನು ಹೋಗಿ ಎಫ್ ಐ ಆರ್ ಹಾಕೋದು, ಮುಂದೆ ಮತ್ತೆ ಅದು ಕುಟುಂಬ ಮತ್ತೆ ಸರಿ ಮಾಡೋಕ್ಕಾಗೋದೇ ಇಲ್ಲ, ಫ್ಯಾಮಿಲಿ ಮತ್ತೆ ರೀಸೆಟಲ್ ಮಾಡೋಕ್ಕಾಗೋದಿಲ್ಲ. ಸೊ ಆ ಥರ ಒಂದು ಪ್ರಾಬ್ಲಮ್ಮು ಸಹ ನಮ್ಮಲ್ಲಿ ಆಗ್ತಿತ್ತು. ಸೊ ಹಾಗಾಗಿ ಬರೀ ದೌ ಈ ಕೌಟುಂಬಿಕ ದೌರ್ಜನ್ಯನ ಡೀಲ್ ಮಾಡೋದಕ್ಕೆ ಬರೀ ಅಪರಾಧಿಕ ಕಾನೂನು ಅಷ್ಟೇ ಬೇಕಾಗಲ್ಲ, ಮತ್ತೆ ಇನ್ನು ಅಡಿಷನಲ್ ಲಾ ಬೇಕು ಅಂತ ನಮಗೊಂದು ಮನವರಿಕೆ ಆಯಿತು. ಇದಷ್ಟೇ ಅಲ್ಲದೆ ಕೆಲವು ಸಲ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಂಥ ಮಹಿಳೆಗೆ ಗಂಡನ ಜೈಲು ಕಳಿಸೋ ಬದಲು ನನ್ನ ಪ್ರೊಟೆಕ್ಷನ್ಗೆ ಏನು ಬೇಕು ಅದು ಬಹಳ ಮುಖ್ಯ ಅಂತ ಅನ್ಸುವಾಗ ಅದಕ್ಕೆ ಅಂತಲೇ ನಮಗೊಂದು ಸೆಪರೇಟ್ ಲಾ ಬೇಕಾಯಿತು. ಹಾಗಾಗಿ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅನ್ನ ನಾವು ಪಾಸ್ ಮಾಡಿದ್ವಿ. ಈ D V act, domestic violence act ಕೇಳೋದಕ್ಕೆ ಅದು ಒಂದು ಸಿವಿಲ್ ಮೊಕದ್ದಮೆಯನ್ನ ನಾನು ಫೈಲ್ ಮಾಡ್ಬೋದು. ಅಂದ್ರೆ ನಾನಿಲ್ಲಿ ಕ್ರಿಮಿನಲ್ ಕೇಸ್ ಹಾಕೋ ಅಗತ್ಯ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ನನ್ನ ಡೀಟೇಲ್ಸ್ ಎಲ್ಲ ತಗೊಂಡು ರಿಪೋರ್ಟನ್ನು ಪ್ರಿಪೇರ್ ಮಾಡಿ, ಸೊ ನನಗೆ ಒಂದು ಒಂದು ಪ್ರೊಟೆಕ್ಷನ್ ಆಫೀಸರ್ಸ್ ಅಂತ ಇರ್ತಾರೆ, ಅವರಿಗೆ ರೆಫರ್ ಮಾಡ್ತಾರೆ. ಅಲ್ಲಿ ಹೋದಾಗ ನನಗೆ ಏನೇನು ಪ್ರೊಟೆಕ್ಷನ್ಗೆ ಬೇಕು ಅಂತಹ ಒಂದು ಪರಿಹಾರವನ್ನು ಕೋರ್ಟ್ ಮುಖಾಂತರ ನಾನು ಪಡ್ಕೋಬಹುದು. ಸೊ ಹಾಗಾಗಿ ಹೇಳಬೇಕು ಅಂದ್ರೆ ನಮ್ಮಲ್ಲಿ I P C ಸಹ ಇದೆ. ಇವತ್ತು ಅದನ್ನು ನಾವು ಭಾರತೀಯ ನ್ಯಾಯ ಸಂಹಿತಾ ಅಂತ ಹೇಳ್ತೀವಿ. ಇದ್ರ ಜೊತೆಗೆ ಡಿ ವಿ ಆಕ್ಟ್ ಇದೆ. I P C ಕೆಳಗೆ ಅಪರಾಧಿಕ ಕಾನೂನು ಅಪ್ಲೈ ಆಗುತ್ತೆ. ಸೊ ತಪ್ಪು ತಪ್ಪಿತಸ್ಥರಿಗೆ ಜೈಲು ಕಳಿಸೋದು ಆ ಥರ. ಡಿ ವಿ ಆಕ್ಟ್ ಕೆಳಗೆ ನಂಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ನನಗೆ ಒಂದು ಮನೆಯಲ್ಲಿ ಸ್ಥಾನ ಬೇಕು ಅಥವಾ ನನಗೆ ಹೊಡಿಬಾರ್ದು, ತಡೆಯಾಜ್ಞೆ, ಈ ಥರ ಕೆಲವು ಪರಿಹಾರಕ್ಕೆ ಡಿ ವಿ ಆಕ್ಟ್ ಇದೆ. ಸೊ ಬಹಳ ಮುಖ್ಯವಾಗಿ ಇವೆರಡು ಕಾನೂನುಗಳು ಇದೆ.
ಮ್ಯಾಮ್, ನೀವೇ ಹೇಳ್ತಾ ಇದ್ರಿ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಇದೆ ಅಂತ ಹೇಳಿ. ಅದ್ರ ಪ್ರಕಾರ ಹೆಣ್ಣುಮಕ್ಕಳು ದೌರ್ಜನ್ಯಕ್ಕೊಳಗಾಗಿದ್ರೆ ಒಂದಷ್ಟು ಜನ ಕೇಸಂತೂ ಹಾಕ್ತಾರೆ. ಆದ್ರೆ ಈ ಕೇಸ್ಗಳನ್ನ ಹಾಕಿದ ನಂತರದಲ್ಲಿ ಪ್ರಸ್ತುತ ನಮ್ಮ ರಾಷ್ಟ್ರದಲ್ಲಿ ಎಷ್ಟು ಜನ ಹೆಣ್ಣುಮಕ್ಕಳಿಗೆ ನ್ಯಾಯ ಸಿಗ್ತಾ ಇದೆ? ಒಂದ್ ವೇಳೆ ಪರ್ಸೆಂಟೇಜ್ ಪ್ರಕಾರ ನೋಡೋದಕ್ಕೆ ಹೋಗೋದಾದ್ರೂ ಕೂಡ ಎಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಹೇಳ್ಬಹುದಾ?
ನೋಡಿ, ಹಂಗೆ ನಿರ್ದಿಷ್ಟವಾಗಿ ಇದೇ ಇಷ್ಟೇ ಸಂಖ್ಯೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಆದರೆ ನಮ್ಮಲ್ಲಿ ಎನ್ ಸಿ ಆರ್ ಬಿ ಅಂತ ಒಂದು ರಿಪೋರ್ಟ್ ಬರುತ್ತೆ, National Crimes Records Bureau, Minister of Home Affairs ಕಡೆಯಿಂದ ಪ್ರತಿ ವರ್ಷ ಎಷ್ಟೆಷ್ಟು ಅಪರಾಧಗಳು ದಾಖಲಾಗಿದೆ, ಯಾವ್ಯಾವ್ದು ಸೆಕ್ಷನ್ ಕೆಳಗೆ ಅಂತ ಬರುತ್ತೆ. ನಾವು ಅದನ್ನ ನೋಡಿದ್ರೆ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಬಂದಿರುವಂಥ ರಿಪೋರ್ಟಲ್ಲಿ ಒಂದು ಮೂವತ್ತರಷ್ಟು ಕೇಸಸ್ ಜಾಸ್ತಿ ಆಗಿದೆ, ಕೇಸ್ ಫೈಲ್ ಮಾಡೋದು ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಅಂದ್ರೆ ಇದು ಬರೀ ಡೊಮೆಸ್ಟಿಕ್ ವೈಲೆನ್ಸ್ ಅಲ್ಲ, ಮಹಿಳೆಯ ವಿರುದ್ಧ ಆಗಿರುವಂತಹ ಅಪರಾಧಗಳಲ್ಲಿ ಗಣನೀಯ ಏರಿಕೆ ಆಗಿದೆ ಅಂತ ಹೇಳ್ತಾರೆ. ಸೊ ಏರಿಕೆ ಆಗಿದೆ ಅಂತಂದಾಗ ವೈಲೆನ್ಸ್ ಜಾಸ್ತಿ ಆಯಿತು, ಅಫೆನ್ಸ್ ಜಾಸ್ತಿ ಆಯಿತು, ಅದನ್ನು ನಾವು ನಿರ್ದಿಷ್ಟವಾಗಿ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಕೇಸಸ್ ಜಾಸ್ತಿ ಆಗಿದೆ ಅನ್ನೋದಕ್ಕೆ ಬೇರೆ ಕಾರಣನೂ ಇರುತ್ತೆ. ಒಂದು ಅವೇರ್ನೆಸ್ ಜಾಸ್ತಿ ಆಗಿರ್ಬೋದು, ಅಥವಾ ಈಗ ಈ ತರ ಪ್ರೋಗ್ರಾಮ್ಸ್ ಇಂದ ಅನ್ನೋ ಮಹಿಳೆಗೂ ಗೊತ್ತಾಗ್ತಿರ್ಬೋದು, ಹಾಗಾಗಿ ಮುಂದೆ ಬರ್ತಿರ್ಬೋದು. ಸೊ ಅಥವಾ ಬರೀ ಪೇಪರಲ್ಲಿ ಜಾಸ್ತಿ ಇದೆಯಾ, ಸೊ ಅದು ನಾವು ಕರೆಕ್ಟಾಗಿ ಸ್ಟಡಿ ಮಾಡಬೇಕಾಗತ್ತೆ. ಬಟ್ ಆದರೆ ನೀವು ಯಾವುದೇ ಒಂದು ರೆಕಾರ್ಡ್ಸ್ ಈ ಥರ ರಿಪೋರ್ಟ್ಸ್ ನೋಡಿದ್ರೆ ಇನ್ಕ್ರೀಸ್ ಆಗಿದೆ, ಕೇಸಸ್ ಫೈಲ್ ಮಾಡೋದು ಇನ್ಕ್ರೀಸ್ ಆಗಿದೆ ಅಂತ ನಾವು ನೋಡ್ತೀವಿ. ಇದಲ್ಲದೆ ನಾವು ಈಗ ಫ್ಯಾಮಿಲಿ ಕೋರ್ಟ್ಸ್ ಆಗಲಿ ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಕೋರ್ಟ್ಗಳು, ಡಿ ವಿ ಆಕ್ಟ್ ಕೆಳಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗಳು ಫಂಕ್ಷನ್ ಮಾಡ್ತಾರೆ, ಅಲ್ಲೆಲ್ಲ ನೋಡಿದ್ರೆ ಮುಂಚಿನ ಟೈಮ್ಗಿಂತ ಈಗ ಜಾಸ್ತಿ ಜನ ಮಹಿಳೆಯರು ಮುಂದೆ ಬರ್ತಿದ್ದಾರೆ. ಸೊ ಡೆಫಿನೆಟ್ಲಿ ಅಲ್ಲಿ ಇನ್ಕ್ರೀಸ್ ಆಗಿದೆ, ಜಾಸ್ತಿ ಜನ ಪ್ರೊಟೆಕ್ಷನ್ ಆರ್ಡರ್ಸ್ ತಗೊಳ್ತಿದ್ದಾರೆ, ಅಥವಾ ಇವನ್ ಫ್ಯಾಮಿಲಿ ಕೋರ್ಟ್ಸಲ್ಲೂ ಮೇಂಟೆನೆನ್ಸು ಆ ಥರ ಎಲ್ಲ ಕೇಸಸ್ಸು ಜಾಸ್ತಿ ಆಗ್ತಿದೆ. ಸೊ ಮೇ ಬಿ ಅವೇರ್ನೆಸ್ಸು ಜಾಸ್ತಿ ಆಗಿರ್ಬೋದು, ಅಥವಾ ರೈಟ್ ನಾನು ನನಗೆ ಒಂದು ಹಕ್ಕಿದೆ ಅನ್ನೋದು ಒಂದು ಏನೋ ತಿಳುವಳಿಕೆನೂ ಮಹಿಳೆಗೆ ಬರ್ತಿರ್ಬೋದು. ಸೊ ಡೆಫಿನೆಟ್ಲಿ ಇನ್ಕ್ರೀಸ್ ಅಂತೂ ಆಗ್ತಾ ಇದೆ, ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಿದೆ.
ಈಗ ನಾನು ಮೊದಲೇ ಹೇಳ್ದಂಗೆ ಕೌಟುಂಬಿಕ ದೌರ್ಜನ್ಯ ಅಂತ ಬಂದ ತಕ್ಷಣ ನಾವ್ ಅಂದ್ಕೊಂಡ್ಬಿಡ್ತೀವಿ ಅಥವಾ ಸಮಾಜದಲ್ಲಿರುವಂತಹ ಹೆಣ್ಮಕ್ಳು ಅಂದ್ಕೊಂಡ್ಬಿಡ್ತೀವಿ ವರದಕ್ಷಿಣೆ ಕಿರುಕುಳ ಏನಾಗ್ತಾ ಇದೆ ಇದು ಮಾತ್ರ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಪಡುತ್ತೆ ಅಂತ. ಆದ್ರೆ ನಮ್ಮಲ್ಲಿರುವಂತಹ ಎಷ್ಟೋ ಹೆಣ್ಣು ಮಕ್ಕಳು, ಪುಟ್ಟ ಪುಟ್ಟ ಹೆಣ್ಮಕ್ಳು ಕೂಡ ಈ ರೀತಿ ಶೋಷಣೆಗಳು ಒಳಗಾಗ್ತಾ ಇದ್ದಾರೆ. ಜೊತೆಗೆ ವಯಸ್ಸಾದಂತಹ ಮಹಿಳೆಯರ ಮನೆಯಲ್ಲಿ ಏನಿರ್ತಾರೆ, ಅಥವಾ ಈಗ ಅತ್ತೆಯರು ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಒಬ್ಬರು ಅತ್ತೆ ಯಾರೋ ಅವರ ಸೊಸೆಯಿಂದ ಕೂಡ ದೌರ್ಜನ್ಯಕ್ಕೆ ಒಳಗಾಗ್ತಾ ಇರ್ತಾರೆ. ಸೊ ಇದೆಲ್ಲವೂ ಕೂಡ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಪಡುತ್ತಾ, ಯಾವ ರೀತಿ ಅಂತ?
ಹೌದು, ಇದರಲ್ಲಿ ಎರಡು ಥರ ನಾವು ವಿಂಗಡಣೆಯನ್ನ ಮಾಡ್ಬೋದು. ಒಂದು ಡೌರಿ ರಿಲೇಟೆಡ್ ದೌರ್ಜನ್ಯ. ಸೊ ಡೌರಿ ಅಂತ ಅಂದ್ರೆ ಏನು ಅಂದ್ರೆ, ನಲ್ಲಿ ಮದುವೆ ಟೈಮ್ನಲ್ಲಿ ಕೊಟ್ಟು ತಗೊಳ್ಳೋ ಅಂತ ಒಂದು ಏನು ಒಪ್ಪಂದ ಮಾಡ್ಕೊಂತಾರೋ ಅದನ್ನ ನಾವು ಡೌರಿ ಅಂತ ಹೇಳ್ತೀವಿ. ಅದನ್ನ ನಾವು ಕಂಪ್ಲೀಟ್ ಆಗಿ ಇಲ್ಲಿಗಲ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅದು ನಮ್ಮೊಂದು ಕಸ್ಟಮರಿ ಪ್ರಾಕ್ಟೀಸ್. ಸೊ ಹಾಗಾಗಿ ಕಾನೂನಲ್ಲಿ ಕೊಡೋದು ತಗೊಳ್ಳೋದು ಇದೆ, ಬಟ್ ಅದ್ರ ರಿಲೇಟೆಡ್ ಏನಾದರೂ ಡಿಮ್ಯಾಂಡ್ ಮಾಡೋದು ಅಥವಾ ಹೊಡೆಯೋದು ಬಡಿಯೋದು ಹಂಗ್ ಹಂಗಾದಾಗ ಅದು ನಾವು ಡೌರಿ ರಿಲೇಟೆಡ್ ಏನೋ ಅಫೆನ್ಸ್ ಅಂತ ಹೇಳ್ತೀವಿ. ಆ ಥರ ಒಂದು ವ್ಯವಸ್ ಇದು ಸರ್ಕಮ್ಸ್ಟೆನ್ಸ್, ಒಂದು ಮಹಿಳೆ ಏನಾದರೂ ಅನುಮಾನಾಸ್ಪದವಾಗಿ ಏಳು ವರ್ಷದ ಒಳಗೆ ಸತ್ತೋದ್ರೆ ಆಗ ತ್ರೀ ಅನ್ನ ನಾವು ಹಾಕ್ತೀವಿ, ಸೊ ಪಿ ಸಿ ಅಪ್ಲೈ ಆಗುತ್ತೆ. ಇಲ್ಲ ಅಲ್ಲಿ ಸಾವಾಗಿಲ್ಲ, ಬರೀ ದೌರ್ಜನ್ಯ ಆಗ್ತಿದೆ, ಫಿಸಿಕಲ್ ಅಥವಾ ಎಮೋಷನಲ್ ನಾನು ಆಗಲೇ ಹೇಳ್ದಂಗೆ ಆಗ್ತಿದ್ರೆ ಆಗ ನಾವು four ninety eight I P C ಹಾಕ್ತೀವಿ. ಸೊ ಇದು dowry related. But four ninety ಏಯ್ಟ್ನಲ್ಲಿ dowry related ಇರಲಿ ಇಲ್ಲದೆ ಇರಲಿ, ಸೊ ಯಾವುದೇ ದೌರ್ಜನ್ಯ ಫೋರ್ ನೈಂಟಿ ಏಯ್ಟ್ ಕೆಳಗೆ ಕ್ರಿಮಿನಲ್ ಕೇಸನ್ನು ಹಾಕ್ಬೋದು. ಡಿ ವಿ ಆಕ್ಟ್ ಬಂದಾಗ ನಾನು ಆಗಲೇ ಹೇಳ್ದಂಗೆ ಇದು ಒಂದು ಸಿವಿಲ್, ಸೊ ಇದರಲ್ಲೂ ಸಹ ರಿಲೇಟೆಡ್ ಇರುವಂತಹ ಅವಶ್ಯಕತೆ ಇಲ್ಲ, ಇದ್ರೂ ಹಾಕ್ಬೋದು ಇಲ್ದಿದ್ರೂ ಹಾಕ್ಬೋದು. ಸೊ ಎಲ್ಲಾ ರೀತಿಯ ದೌರ್ಜನ್ಯಗಳು ಇದರಲ್ಲಿ ನಾವು ತರ್ಬೋದು. ಮತ್ತು ನೀವು ಕರೆಕ್ಟಾಗಿ ಹೇಳಿದ್ದೀರಾ, ಕ್ವೆಶನ್ ಎಲ್ಲ ಆನ್ಸರ್ ಇದೆ. ಇದು ಬರೀ ಒಂದು ಪತ್ನಿ ಅಷ್ಟೇ ಹಾಕುವಂತಹ ಕೇಸಲ್ಲ. ಒಂದು ಕುಟುಂಬದಲ್ಲಿ ಯಾವುದೇ ಮಹಿಳೆಯ ಮೇಲೆ ದೌರ್ಜನ್ಯ ಆದ್ರೆ ನಾವು ಡಿ ವಿ ಆಕ್ಟ್ ಅನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಆದ್ರೂ ಜಾಸ್ತಿ ಕೇಸಸ್ ಇಲ್ಲ, ಬಟ್ ನೀವು ಲಾ ನೋಡಿದ್ರೆ ಅದರಲ್ಲಿ ಎಕ್ಸ್ಟೆಂಡ್ ಮಾಡ್ಬೋದು. ಸೊ ಹಾಗಾಗಿ ಪತ್ನಿ, ಮಹಿಳೆ ಮಹಿಳೆ ಅಂತ ಬಂದಾಗ ಮಗಳು ಅಥವಾ ಸೊಸೆ ಅಥವಾ ವಿಡೋ ಆಗಿರೋ ಸೊಸೆ ಅಥವಾ ಅತ್ತೆ, ಮಲತಾಯಿ, ಮಲಮಗಳು, ಸೊ ಇವ್ರ ತಂಗಿ, ಸೊ ಒಂದು ಕುಟುಂಬದ ಒಳಗೆ ದೌರ್ಜನ್ಯ ನಡೆದ್ರೆ ಡಿ ವಿ ಆಕ್ಟ್ ಅನ್ನು ಎಕ್ಸ್ಟೆಂಡ್ ಮಾಡ್ಬೋದು.
ಓಕೆ ಮ್ಯಾಮ್, ಇವಾಗ ಹೆಣ್ಣು ಮಕ್ಕಳು ಅಂದ್ರೆ ಉದಾಹರಣೆಗೆ ನನ್ನನ್ನು ನಾನು ತೆಗೆದುಕೊಂಡ್ರು ಕೂಡ ದೌರ್ಜನ್ಯಕ್ಕೆ ಯಾವ ರೀತಿ ಒಳಗಾಗಬಾರ್ದು ಅನ್ನುವಂತಹ ಒಂದು ಆಲೋಚನೆ, ಸಣ್ಣ ಆಲೋಚನೆ ನನ್ನಲ್ಲಿ ಇದ್ದೇ ಇರತ್ತೆ. ಅದೇ ರೀತಿ ನನ್ನ ತಂದೆ ತಾಯಿಗಳು ಅಂದ್ರೆ ಹೆಣ್ಮಕ್ಳ ತಂದೆ ತಾಯಿಗಳು ಕೂಡ ಯಾವ ರೀತಿ ಮಕ್ಕಳನ್ನ ಸುರಕ್ಷಿತವಾಗಿ ಇಡಬೇಕು, ಯಾವ ರೀತಿ ಅವ್ರ ಶೋಷಣೆ ಒಳಗಾಗದೆ ಇರಬೇಕು, ಆ ರೀತಿ ಎಲ್ಲ ಆಲೋಚನೆ ಮಾಡ ಸರ್ವೇ ಸಾಮಾನ್ಯ. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಸುರಕ್ಷಿತವಾಗಿರ್ಬೇಕು ಅಂತ. ಅದೇ ರೀತಿ ಗಂಡು ಮಕ್ಕಳನ್ನ ಹೆತ್ತವರು ಕೂಡ ಅವರಿಗೆ ಒಂದಷ್ಟು ಅಂದ್ರೆ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಗೌರವಿಸಬೇಕು, ಅವರ ರಕ್ಷಣೆ ಯಾವ ರೀತಿ ನಾವು ಕೆಡುಕನ್ನ ಉಂಟು ಮಾಡಬಾರ್ದು ಅನ್ನುವಂತಹ ಬಗ್ಗೆ ಕಿವಿ ಮಾತನ್ನ ಹೇಳ್ಕೊಡ್ಬೇಕು. ಅದು ಕೂಡ ಈಗ ಇಲ್ಲ ಎಲ್ಲೋ ಒಂದ್ ಕಡೆ ಅಂತ ಅನ್ಸುತ್ತೆ ಅಲ್ವಾ?
ಖಂಡಿತ. ಅನ್ಫಾರ್ಚುನೇಟ್ಲಿ ನಮ್ಮ ಸಮಾಜದಲ್ಲಿ ಒಂಥರ ಡೊಮೆಸ್ಟಿಕ್ ಅನ್ನೋದನ್ನ ನಾವು ಅಕ್ಸೆಪ್ಟ್ ಮಾಡ್ಬಿಟ್ಟಿದ್ದೀವಿ. ಎಸ್ಪೆಷಲಿ ನಮ್ಮ ಏನೋ ಹಿರಿಯ ಜನರೇಷನ್ಸ್ ನೋಡಿದ್ರೆ ಓ ಥರ ಅದು ಕಾಮನ್, ಗಂಡ ಹೆಂಡತಿ ಹೊಡಿದು ಆ ಥರ ಒಂದು ಮನೋಭಾವ ಈಗಲೂ ಇದೆ. ಅಂತ ಒಂದು ವಾತಾವರಣದಲ್ಲಿ ಬೆಳೆಯುವಂಥ ಮಕ್ಳಿಗೂ ಅದೊಂದು ಕಾಮನ್ ಅಂತ ಅನ್ನಿಸ್ತಾ ಹೋಗ್ಬೋದು. ಸೊ ಒಂದು ನಮ್ಮ ಕುಟುಂಬದಲ್ಲಿ ಯಾವ ಒಂದು ವಾತಾವರಣ ಇದೆ ಅದು ತುಂಬಾ ಮುಖ್ಯ. ಸೊ ನಾವು ಅದನ್ನ ಮಕ್ಕಳಿಗೆ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿಕೊಟ್ಟು ಅವರು ಒಳ್ಳೇದನ್ನ ಕಲಿತೆ. ಅಪ್ಪ ಬಂದು ಹೊಡಿತಿರ್ತಾರೆ ಅಂದ್ರೆ ಅವ್ರಿಗೂ ಅದು ನಾರ್ಮಲೈಸ್ ಆಗ್ಬೋದು ಒಂದು. ನೆಕ್ಸ್ಟ್ ಅದು ನೀವು ಹೇಳಿದ ಹಾಗೆ ನಾವು ಬೆಳೆಸುವಾಗ ಈಕ್ವಾಲಿಟಿ ಅಥವಾ ಚೆನ್ನಾಗಿ ಓದು, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋ, ನಿನ್ ಏನೋ ಗೌರವನ ಕಳ್ಕೊಳ್ಳೋ ಅಂತ ಕೆಲಸ ಅಥವಾ ಅದರ್ಸ್ should respect, ಈ ತರ ಎಲ್ಲ ನಾವು ವ್ಯಾಲ್ಯೂಸ್ ಅನ್ನ ಹೇಳ್ಕೊಡ್ತೀವಿ. ಅದೇ ತರ ಗಂಡ್ಗಳಲ್ಲೂ ಬೆಳೆಸುವಾಗ ಇದೆಲ್ಲ ವ್ಯಾಲ್ಯೂ ಕೊಡ್ಬೇಕಾಗತ್ತೆ. ಒಂದು ಹೆಣ್ಣು ಒಂದು should respect, ಅದೊಂದು ಕ್ಲಾಸ್ಮೇಟ್ ಆಗಿರ್ಲಿ ಅಥವಾ ಮುಂದೆ ಮದುವೆ ಆಗೋಗಿರ್ಲಿ. ಸೊ ಒಂದು ಮಹಿಳೆ ಅನ್ನೋದು ಮಹಿಳೆ ಮೇಲೆ ಇರಬೇಕು ಅನ್ನೋದನ್ನ ನಾವು ಕುಟುಂಬದಿಂದನೂ ಹೇಳ್ಕೊಡ್ಬೇಕಾಗತ್ತೆ. ನಮ್ಮ ಸರೌಂಡಿಂಗ್ಸ್ ಅಲ್ಲೂ ಮಕ್ಕಳು ಕಲಿತಾರೆ, ಇಲ್ಲಾಂದ್ರೆ ಅದೇ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅಂತ ಕಷ್ಟ ಆಗ್ಬೋದು ಮುಂದೆ.
ಓಕೆ ಮೇಡಮ್, ಈಗ ಕೌಟುಂಬಿಕ ದೌರ್ಜನ್ಯ ಅಂದ್ರೆ ಒಂದು ಸಾಮಾಜಿಕ ಪಿಡುಗು ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇವತ್ತಿಗೂ ಕೂಡ ಅದೇ ರೀತಿಯಲ್ಲಿ ಅದು ನಡ್ಕೊಂಡು ಬರ್ತಾ ಇದೆ. ಆದ್ರೆ ಈ ನಗರ ಭಾಗಗಳಿಗೆ ಹೋಲಿಸಿದ್ರೆ, ಅಂದ್ರೆ ಅರ್ಬನ್ ಲೈಫ್ ಲೀಡ್ ಮಾಡ್ತಿರ್ತಾರಲ್ಲ ಅಂತವರಿಗೆ ಹೋಲಿಸಿದ್ರೆ ಗ್ರಾಮೀಣ ಭಾಗ ಇರುವಂತಹ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ಶೋಷಣೆಗಳು ಅಥವಾ ಕೌಟುಂಬಿಕ ದೌರ್ಜನ್ಯಗಳು ಜಾಸ್ತಿ, ಅದಕ್ಕೆ ಕಾರಣ ಏನಿರಬಹುದು ಅಂತ?
ಹಾ, ನಾನು ಆಗ್ಲೇ ಹೇಳ್ದಂಗೆ ಕೆಲವು ಸಲ ಅದು ಸೊಸೈಟಿನಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ. ಕುಟುಂಬ ಅಷ್ಟೇ ಸಮಾಜದಲ್ಲೂ ಓಕೆ ಬಂದು ಹೊಡೆಯೋದು, ಹೊಡಿಸ್ಕೊಳ್ಳೋದು ಕಾಮನ್ ಅಂತ ಒಂದು ಅನ್ಕೊಂಡಿರ್ಬೋದು. ಸೊ ಅದೊಂದಿರುತ್ತೆ. ಸೊ ಎಷ್ಟೋ ಸಾಮಾಜಿಕ ಕಾರಣಗಳು ಇದಕ್ಕೆ ಏನೋ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಒಂದು how we see it. Secondly ಕೆಲವು ಸಲ ಅದಕ್ಕೆ ಇವನ್ ಹಸ್ಬೆಂಡ್ ಮದ್ಯವ್ಯಸನಿ ಆಗಿರ್ಬೋದು, ಸೊ ಕುಡಿತದಿಂದ ಈ ಒಂದು ಏನೋ ಯೂಶುವಲ್ ಪ್ರಾಕ್ಟೀಸ್ ಇರ್ಬೋದು. ಮತ್ತೆ ಅದೇ ಫ್ಯಾಮಿಲಿನಲ್ಲಿ ಸಪೋರ್ಟ್ ಇರಲ್ಲ, ಮಹಿಳೆ ಅಲ್ಲಿ ಬಿಟ್ಟು ಹೊರಗೆ ಬರಬೇಕು ಅಥವಾ ಇದ್ರ ಮೇಲೆ ಧನಿಕ ಅನ್ನೋದು ಅಂತ ಅಂದ್ರೂ ಅಲ್ಲಿ ಪ್ರಾಬಬ್ಲಿ ಅವ್ರಿಗೆ ಏನೋ ಆ ಒಂದು ವಾತಾವರಣ ಇರೋದಿಲ್ಲ ಅಥವಾ ಸಪೋರ್ಟ್ ಇರೋದಿಲ್ಲ ಅಥವಾ ಎಕನಾಮಿಕಲಿ ಇಂಡಿಪೆಂಡೆಂಟ್ ಇರಲ್ಲ. ಸೊ ಅಥವಾ ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳನ್ನ ಕರ್ ಕರ್ಕೊಂಡು ನಾನು ಎಲ್ಲಿ ಹೋಗ್ಲಿ, ಸೊ ಈ ಥರ ಎಷ್ಟೊಂದು ಕಾರಣ ಇರ್ಬೋದು. ಅಷ್ಟು ಸಿಟಿನಲ್ಲಿ ಏನಾಗುತ್ತೆ, ಎಸ್ಪೆಷಲಿ ಒಂದು ವರ್ಕಿಂಗ್ ವಿಮೆನ್ ಅಂತ ಬಂದಾಗ ಇಂಡಿಪೆಂಡೆಂಟ್ ಸೋರ್ಸ್ ಆಫ್ ಇನ್ಕಮ್ ಇರುತ್ತೆ, ಸೊ ಒಂದು ಏರಿಯಾ ಇರುತ್ತೆ, ಮತ್ತೆ even access to lawyers, court ಎಲ್ಲ ಸ್ವಲ್ಪ ಈಸಿ ಆಗಿರುತ್ತೆ ಕಂಪ್ಯಾರಿಟಿವ್ಲಿ. ಸೊ ರೂರಲ್ ಏರಿಯಾಲಿ ಅದು ಕಷ್ಟ ಆಗ್ಬೋದು. ಸೊ ಹಾಗಾಗಿ ಅಲ್ಲಿ ಜಾಸ್ತಿ ಈ ಥರ ಪ್ರಕರಣ ನಾವು ನೋಡು ಕೋರ್ಟ್ ಆಗದೆ ಇದ್ರೂ ಒಂಥರ ಇದು ಒಂದು ಸಾಮಾನ್ಯ ಕತೆ ಆಗೋಗಿರುತ್ತೆ.
ಓಕೆ, ಈಗ ಕೌಟುಂಬಿಕ ದೌರ್ಜನ್ಯ ಕೇಸ್ಗಳನ್ನ ಹೆಚ್ಚಿನ ಮಹಿಳೆಯರು ಬಂದು ದಾಖಲು ಮಾಡೋದಕ್ಕೆ ಹಿಂದೆ ಮುಂದೆ, ಅದು ಬೇರೆ ಬೇರೆ ರೀತಿಯ ಕಾರಣಗಳಿಗಿರಬಹುದು. ಆದ್ರೆ ಅದರಿಂದ ಆಗುವ ಅನಾನುಕೂಲತೆಗಳು ಏನು? ಯಾಕಂದ್ರೆ ನೀವೇ ಹೇಳ್ತಾ ಇದ್ರಿ, ಕೆಲವೊಮ್ಮೆ ಹೊಡಿತಾರ ಹೋಗ್ಲಿ ಬಿಡು, ಏನಾದ್ರೂ ಅಳಿಸ್ತಾರ ಹೋಗ್ಲಿ ಬಿಡು, ಅದನ್ನ ಒಗ್ಗಿಕೊಂಡು ಸಹಿಕೊಂಡು ಹೋಗ್ಬೇಕು ಅನ್ನುವಂತಹ ಮನೋಭಾವ ಹೆಣ್ಣು ಮಕ್ಕಳಲ್ಲಿ ಬಂದಿರುತ್ತೆ ಅಥವಾ ಅವರ ತಂದೆ ತಾಯಿಗಳು ಅದನ್ನ ರೂಢಿಸ್ತಾರೆ ಅಂತ. ಇದ್ರ ಬಗ್ಗೆ ಮಾತನಾಡ್ತಾ.
ನೋಡಿ, ಫಸ್ಟ್ ಥಿಂಗ್ ಇದು ಫಸ್ಟ್ ಟೈಮ್ ಆಗುತ್ತೆ ಫ್ಯಾಮಿಲಿ ಹೊಸದಾಗಿ ಮದುವೆ ಆದಾಗ ಅಥವಾ ಫಸ್ಟ್ ಟೈಮ್ ಆದಾಗೆ ಎಗೇನ್ಸ್ಟ್ ಎಜಿಟೇಟ್ ಮಾಡಬೇಕು, ಕ್ವೆಶನ್ ಮಾಡಬೇಕು. ಇಲ್ಲ ಅಂದ್ರೆ ಅದು ಕಂಟಿನ್ಯೂ ಆಗ್ತಾ ಹೋಗ್ಬೋದು, ಇಬ್ರಿಗೂ ಹೋಗ್ಬೋದು ಹೋಗ್ಬೋದು ಹೊಡಿಸ್ಕೊಳ್ಳೋದು ಹ್ಯಾಬಿಟ್ ಆಗ್ಬೋದು. ಸೊ ಹಾಗಾಗಿ ಫಸ್ಟ್ ಮತ್ತೆ ಈಗ ನಮಗೆ ಎಕನಾಮಿಕ್ ಇಂಡಿಪೆಂಡೆನ್ಸ್ ಇಲ್ಲ ಆಯ್ತು, ಅಂತವೇ ಡಿ ವಿ ಆಕ್ಟ್ ಇರೋದು. ಓಕೆ, ನಾನು ಎಲ್ಲೂ ಕೆಲಸ ಮಾಡ್ತಿಲ್ಲ, ನನ್ನ ಮಕ್ಕಳನ್ನ ಹೆಂಗೆ ಓದಿಸ್ಲಿ, ಎಲ್ಲಿ ಕರ್ಕೊಂಡು ಹೋಗ್ಲಿ, ಸೊ ಅಂತ D V act. D V act ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನಿಮಗೆ ಪ್ರೊಟೆಕ್ಷನ್ ಆರ್ಡರ್ ಅಂದ್ರೆ ಹೊಡಿಬಾರ್ದು ಅಂತ ಒಂದು ನಾವು ಕೋರ್ಟ್ ಆರ್ಡರ್ ಅನ್ನ ಆರ್ಡರ್ ಕೊಟ್ಟರು ಹೊಡೆದ್ರೆ ಅದು ಒಂದು ಅದಾಗತ್ತೆ. ಅಥವಾ ನಾನು ಎಲ್ಲಿ ಹೋಗ್ಲಿ ಅಂತ ಭಯ ಇರೋರಿಗೆ ರೆಸಿಡೆನ್ಷಿಯಲ್ ಆರ್ಡರ್ ಅಂತ ಅಂತ ತರ್ಬೋದು. ಅಂದ್ರೆ ಮನೆಯಲ್ಲೇ ಆಕೆಗೆ ಇರಕ್ಕೆ ಬಿಡಬೇಕು ಅಂತ ಒಂದು ಆರ್ಡರ್ ಅನ್ನ ಕೋರ್ಟ್ ಕೊಡುತ್ತೆ. ಸೊ ಎಷ್ಟೊಂದು ರೆಮಿಡೀಸ್ ಇದೆ, ಸೊ ಅದನ್ನ ಬಳಸ್ಕೊ. ಫಸ್ಟ್ ಇದ್ರ ಅಗೇನ್ಸ್ಟ್ ಎತ್ತಬೇಕು. ಎರಡನೇದಾಗಿ ಇದ್ರಗೋಸ್ಕರ ಅಂತ ಎಷ್ಟೊಂದು ಪರಿಹಾರ ಡಿ ವಿ ಆಕ್ಟ್ ಅಲ್ಲೂ ಇದೆ, I P C ನಲ್ಲೂ ಇದೆ, ಬಿ ಎನ್ ಎಸ್ ಅಲ್ಲೂ ಇದೆ. ಸೊ ಇದನ್ನ ಬಳಸ್ಕೊಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ನನ್ನನ್ನ ನಾನೇ ರಕ್ಷಣೆ ಮಾಡ್ಕೊಂಡ್ರೆ ಯಾವ ಕಾನೂನು ಅನ್ನೋ it can't come to our door step. ನಾವು ಎಷ್ಟೊಂದು ಕಾನೂನಲ್ಲಿ ವ್ಯವಸ್ಥೆಗಳಿದೆ. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ಲಿ ನಾನು ಲಾಗೆ ದುಡ್ಡು ಕೊಡಬೇಕು, ಆ ಕಷ್ಟನೂ ಇಲ್ಲ. ಯಾಕಂದ್ರೆ ಡಿ ವಿ ಆಕ್ಟ್ ಕೆಳಗೆ ಏನಾದರೂ ಕೇಸ್ ಫೈಲ್ ಮಾಡಬೇಕು ಅಂದ್ರೆ ನಮಗೆ ಉಚಿತವಾಗಿ ಕಾನೂನಿನ ಸೇವೆ ಸಹ ಸರ್ಕಾರ ಕೊಡುತ್ತೆ. ಸೊ ಹಾಗಾಗಿ ಇಲ್ಲಿ ನನಗೆ ಆರ್ಥಿಕವಾಗಿ ನಾನು ಸ್ವಾವಲಂಬಿ ಅಲ್ಲ ಅಥವಾ ನನ್ನ ಅಥವಾ ನಾನು ಎಲ್ಲಿ ಹೋಗ್ಲಿ ಅನ್ನೋ ಎಲ್ಲ ಭಯವನ್ನ ಬಿಟ್ಟು ಇದ್ರ ಅಗೇನ್ಸ್ಟ್ ಧ್ವನಿಯನ್ನ ಎತ್ತೋದು ಇಂಪಾರ್ಟೆಂಟ್.
ಓಕೆ ಮೇಡಮ್, ನೀವು ಮೊದಲಿಗೆ ಕೌಟುಂಬಿಕ ದೌರ್ಜನ್ಯ ಅಂತ ಹೇಳಿದ್ರೆ ಅದರಲ್ಲಿ ಒಂದಷ್ಟು ವಿಧಗಳಿದೆ. ಮಾನಸಿಕವಾಗೂ ಕೂಡ ಆಕೆ ಹಿಂಸೆಯನ್ನ ಅನುಭವಿಸ್ತಾ ಇರಬಹುದು ಅಥವಾ ದೈಹಿಕವಾಗಿಯೂ ಕೂಡ ಹಿಂಸೆಯನ್ನ ಅನುಭವಿಸ್ತಾ ಇರಬಹುದು, ಅಂದ್ರೆ ಶೋಷಣೆಗೆ ಒಳಗಾಗಿರಬಹುದು ಅಂತ. ಈಗ ಒಬ್ಬ ಮಹಿಳೆ ಉದಾಹರಣೆಗೆ ನಾನೇ ಮಾನಸಿಕವಾಗಿ ಎಲ್ಲೋ ಒಂದ್ ಕಡೆ ಕುಗ್ಗು ಹೋಗಿರ್ತೀನಿ, ನನ್ನ ಮೇಲೆ ದಿನನಿತ್ಯ ದೌರ್ಜನ್ಯ ಆಗ್ತಾ ಇದೆ ಅಂತ, ಅದರಿಂದ ಹೊರಬರೋದಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ, ಯಾತ್ರನೋ ಹೇಳ್ಕೊಳ್ಳೋದಕ್ಕೂ ಕೂಡ ಹಿಂಜರಿಕೆ. ಯಾಕಂತ ಹೇಳಿದ್ರೆ ಒಂದ್ ಕಡೆ ನನ್ನ ಗೌರವ ಹಾಳಾಗತ್ತೆ, ಇನ್ನೊಂದ್ ಕಡೆ ನನ್ನ ತಂದೆ ತಾಯಿ ಇದಕ್ಕೆ ಸಪೋರ್ಟ್ ಮಾಡ್ತಾರೋ ಇಲ್ವೋ, ಸಮಾಜ ನನ್ನನ್ನ ಯಾವ ದೃಷ್ಟಿಯಿಂದ ನೋಡುತ್ತೋ, ಈ ರೀತಿ ಒಂದಷ್ಟು ತಲೆಯಲ್ಲಿ ಓಡ್ತಾ ಇರತ್ತೆ. ಆ ಆಲೋಚನೆಗಳಿಂದ ಹೊರಬರೋದು ಹೇಗೆ, ಆ ಮಾನಸಿಕ ನೆಮ್ಮದಿಯನ್ನ ಸ್ಥಿರತೆಯನ್ನ ನಾವು ಕಾಪಾಡ್ಕೊಳ್ಳೋದು ಹೇಗೆ ಹೆಣ್ಮಕ್ಕಳಾಗಿ ಅಂತ.
ಓಕೆ, ಮೊದಲನೇದಾಗಿ ನಾವು ಯಾರ ಹತ್ರ ಆದರೂ ಹೇಳ್ಕೊಳ್ಬೇಕು, ಅಟ್ಲೀಸ್ಟ್ ಅಮ್ಮ, ಅಪ್ಪ, ಅಕ್ಕ, ತಂಗಿ, friends, first you should share. So first ನಮ್ಗೆ ಇನ್ನೊಂದು ಶೋಲ್ಡರ್ ಬೇಕಾಗತ್ತೆ. ಸೊ ಈ ಥರ ಒಂದು ಪ್ರಾಬ್ಲಮ್ ಅಲ್ಲಿ ಇದ್ದಾಗ ಯಾರ ಹತ್ರ ಆದರೂ ಹೇಳ್ಕೊಳ್ಳೋದು ಬಹಳ ದೊಡ್ಡ ಸ್ಟ್ರೆಸ್ ರಿಲೀಫ್. ಬಟ್ ಇದು ತುಂಬ ಏನೋ ಹೈಯರ್ ಎಕ್ಸ್ಟೆಂಟ್ ಹೋಗಿದೆ, ಅದು ಸಾಕಾಗ್ತಿಲ್ಲ ಅಂದಾಗ ಡಿ ವಿ ಆಕ್ಟ್ ಕೆಳಗೆ ನಮಗೆ ಕೌನ್ಸಿಲಿಂಗ್ ಸರ್ವಿಸ್ ಸಹ ಕಾನೂನು ಕೊಡುತ್ತೆ. ಅಂದರೆ ನಾನು ಯಾವಾಗ ಪ್ರೊಟೆಕ್ಷನ್ ಆಫೀಸರ್ನ ಅಪ್ರೋಚ್ ಮಾಡ್ತೀನಿ, ಡಿ ವಿ ಆಕ್ಟ್ ಕೆಳಗೆ ಪ್ರೊಟೆಕ್ಷನ್ ಆಫೀಸರ್ಸ್ ಅಂತ ಇರ್ತಾರೆ, ನಾನು ಡೈರೆಕ್ಟಾಗಿ ಅವ್ರನ್ನ ಅಪ್ರೋಚ್ ಮಾಡ್ಬೋದು. ಯಾಕಂದರೆ ಆನ್ಲೈನಲ್ಲಿ ಬೆಂಗಳೂರಲ್ಲಿ ಯಾರ್ಯಾರು ಪ್ರೊಟೆಕ್ಷನ್ ಆಫೀಸರ್ಸ್ ಅನ್ನೋ ಲಿಸ್ಟು ಸಿಗುತ್ತೆ.
ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ನಮಗೆ ರೆಫರ್ ಮಾಡ್ತಾರೆ. ಈ ಪ್ರೊಟೆಕ್ಷನ್ ಆಫೀಸರ್ಸ್ಗಳ ಮುಖಾಂತರ ನನಗೆ ಈ ಆಕ್ಟ್ ಕೆಳಗೆ, ಲಾ ಕೆಳಗೆ ಏನೇನು ಸೇವೆ ಇದೆ ಅದೆಲ್ಲ ನನಗೆ ಸಿಗುತ್ತೆ, ಸವಲತ್ತುಗಳು, ಸೇವೆಗಳು. ಅದರಲ್ಲಿ ಕೌನ್ಸಿಲಿಂಗ್ ಸರ್ವಿಸಸ್ ಸಹ ಸಿಗುತ್ತೆ. ಸೊ ಕೌನ್ಸಿಲರ್ಸ್ ಅಂತ ಇರ್ತಾರೆ. ಸೊ ಅವ್ರ ಹತ್ರ ಹೋದ್ರೆ ಸೈಕಲಾಜಿಕಲ್ ಕೌನ್ಸಿಲಿಂಗು ಸಿಗುತ್ತೆ, ನನಗೂ ಸಿಗುತ್ತೆ, ಹಸ್ಬೆಂಡ್ಗೂ ಸಿಗುತ್ತೆ. ಅದೊಂದು ಏನೋ ಚಿಕ್ಕ ಪ್ರಮಾಣದ ಒಂದು ಪ್ರಾಬ್ಲಮ್ ಆಗಿದ್ರೆ ಅಲ್ಲಲ್ಲೇ ರಿಸಾಲ್ವ್ ಆಗ್ಬೋದು. ತುಂಬ ದೊಡ್ಡದಾದಾಗ ಅಫ್ಕೋರ್ಸ್ ನಿಮಗೆ ಅಪರಾಧಿಕ ಕಾನೂನು ಎಲ್ಲ ಇದೆ, ಪ್ರೊಟೆಕ್ಷನ್ ಆರ್ಡರ್ ಇದೆ. ಬಟ್ ಕೌನ್ಸಿಲಿಂಗ್ ಸರ್ವಿಸಸ್ ಬಹಳ ಮುಖ್ಯ ಆಗುತ್ತೆ. ನಾವು ಇನ್ಫಾರ್ಮಲಿ ಅಥವಾ ಫಾರ್ಮಲಿ, ಅಂದರೆ ಕುಟುಂಬದಲ್ಲೇ ದೊಡ್ಡವರು ಕೂತು ಬುದ್ಧಿ ಹೇಳೋದು ಅಥವಾ ಫ್ರೆಂಡ್ಸ್ದು ಹೆಲ್ಪಿಂದ, ಅಥವಾ ತುಂಬ ದೊಡ್ಡದಾದಾಗ ಕೌನ್ಸಿಲರ್ಸ್ ಹೆಲ್ಪನ್ನು ಸಹ ನಾವು ತಗೋಬೇಕಾಗತ್ತೆ.
ಓಕೆ, ಈಗ ನನ್ನ ಮೇಲೆ ಏನೋ ಒಂದು ದೌರ್ಜನ್ಯ ಆಗಿದೆ ಅಂತ ಹೇಳಿ ಉದಾಹರಣೆಗೆ ತೆಗೆದುಕೊಂಡಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗದೆ ಡೈರೆಕ್ಟ್ ಆಗಿ ಕೋರ್ಟ್ ಮೂಲಕ ಹೋಗಿ ನನ್ನ ಕೇಸ್ ಬಗ್ಗೆ ನಾನು ಹೋರಾಡಬಹುದಾ? ಯಾವ ರೀತಿ ಅದಕ್ಕೆ ಕ್ರಮವನ್ನ ಅನುಸರಿಸಬೇಕಾಗತ್ತೆ ಅಂತ?
ಹೌದು ನೋಡಿ, ಲಾ ಕಮಿಷನ್ ಅವರು ಇದ್ರ ಬಗ್ಗೆ ಒಂದು ಅಧ್ಯಯನವನ್ನ ಮಾಡಿದ್ರು ಕೆಲವು ವರ್ಷದ ಹಿಂದೆ. ಅಂದ್ರೆ ಎಷ್ಟೋ ಕೇಸ್ನಲ್ಲಿ ಫೋರ್ ನೈಂಟಿ ಏಟ್ ಎ ಆಗಿದ ತಕ್ಷಣ ಡಿವೋರ್ಸ್ ಆಗ್ತಿತ್ತು. ಅಲ್ಲಿ ಹೆಂಡತಿಗೆ ಡಿವೋರ್ಸ್ ಬೇಡ, ಬಟ್ ನಾನು ಕಂಪ್ಲೇಂಟ್ ಕೊಟ್ಟೆ ಅಂದ ತಕ್ಷಣ ಡಿವೋರ್ಸ್ ಆಗೋದು, ಅಥವಾ ವಾಪಸ್ಸು ನಾನು ಆಗ್ಲೇ ಹೇಳ್ತಿದ್ದಂಗೆ ಕುಟುಂಬ ಮತ್ತೆ ರಿಪೇರಿ ಮಾಡೋಕ್ಕಾಗಲ್ಲ, ಮಕ್ಕಳಿದ್ದಾರೆ, ಓಕೆ ಗಂಡ ಈಗ ರಿಪೇರಿ ಆದ್ರೂ ಅವನು ಸರಿ ಹೋದ್ರೂ ಓಕೆ ನಾನು ನಮ್ಮನ್ನ ಇವಳು ಜೈಲಲ್ಲಿ ಹಾಕಿದ್ಲು, ನನಗೆ ಜೈಲಲ್ಲಿ ಕಳಿಸಿದ್ಲು, ಸೊ ನಾನು ವಾಪಸ್ ಇವಳ ಜೊತೆ ಹೋಗಲ್ಲ, ಆ ಥರ ಎಲ್ಲ ತುಂಬ ಆಗ್ತಿತ್ತು. ಸೊ ನಾವು ಫ್ಯಾಮಿಲಿ ಅನ್ನೋದನ್ನು ಸಹ ನಮ್ಮ ಭಾರತದಲ್ಲಿ ನಾವು ಫ್ಯಾಮಿಲಿ ಅನ್ನೋ ಇನ್ಸ್ಟಿಟ್ಯೂಷನ್, ಮದುವೆ ಅನ್ನೋ ಇನ್ಸ್ಟಿಟ್ಯೂಷನ್ಗೂ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಹಾಗಾಗಿ ನಮಗೆ ಬರೀ ಅಪರಾಧಿಕ ಕಾನೂನು ಕೆಳಗೆ ರೆಮಿಡೀಸ್ ಬೇಡ, ಬೇರೆದು ಇರಲಿ. ಅಪರಾಧಿಕ ಕಾನೂನು ಅಂದರೆ ಪೊಲೀಸ್ ಸ್ಟೇಷನು, ಕ್ರಿಮಿನಲ್ ಕೋರ್ಟ್ಸು ಆ ಥರ. ಸೊ ಆಲ್ಟರ್ನೇಟಿವ್ ರೆಮಿಡೀಸ್ ಇರಲಿ ಅನ್ನೋ ಒಂದೇ ಕಾರಣಕ್ಕೆ ಡಿ ವಿ ಆ್ಯಕ್ಟನ್ನು ತಂದಿದ್ದು. ಸೊ ಡಿ ವಿ ಆ್ಯಕ್ಟಲ್ಲಿ ನೀವು ನೋಡಬೇಕು ಅಂದರೆ ನನ್ಗೆ ಯಾರು ಗೊತ್ತಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು. ಬಟ್ ನಾನು ಆಗಲೇ ಹೇಳ್ದಂಗೆ ನೀವು ಆನ್ಲೈನಲ್ಲಿ ಹುಡುಕಿದ್ರೆ ಸೊ ಪ್ರೊಟೆಕ್ಷನ್ ಆಫೀಸರ್ಸ್ದು ಯಾರು ಬೆಂಗಳೂರಲ್ಲಿ ಯಾರಿದ್ದಾರೆ ಅಥವಾ ನಿಮ್ಮ ನಿಮ್ಮ ಯಾರ್ಯಾರಿದ್ದಾರೆ ಗೊತ್ತಾಗುತ್ತೆ. ಸೊ ಅವರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಡೈರೆಕ್ಟ್ ಮುಖಾಂತರ ಸಿವಿಲ್ ಕೋರ್ಟ್ ಹೋಗಿ ಪ್ರೊಟೆಕ್ಷನ್ ಅನ್ನು ನಾನು ತರ್ಬೋದು, ಅಥವಾ ಕೌನ್ಸಿಲಿಂಗ್ ಸರ್ವಿಸಸ್ ಅನ್ನ ತಗೋಬೋದು, ಅಥವಾ ಮೀಡಿಯೇಷನ್ ಅನ್ನು ಮಾಡಿಸ್ಕೊಬೋದು. ಸೊ ಹಾಗಾಗಿ ತುಂಬಾ ಸೀರಿಯಸ್ ಅಫೆನ್ಸ್ ಅಂತ ಪೊಲೀಸ್ ಬೇಕಾಗತ್ತೆ. ಯಾಕಂದ್ರೆ ಅವಾಗ ಅದು ಅಪರಾಧ ಆಗುತ್ತೆ. ಅಂದ್ರೆ ಹೊಡೆದಿರ್ತಾರೆ, ಹರ್ಟ್ ಆಗಿರುತ್ತೆ, ಏನೋ ಅಟೆಂಪ್ಟ್ ಟು ಮರ್ಡರ್, ಅದೆಲ್ಲ ನಾನು ಸಿವಿಲ್ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಕಾನೂನು ಸಹ ಹಂಗೆ ರೆಕಗ್ನೈಸ್ ಮಾಡಲ್ಲ. ಬಟ್ ಚಿಕ್ಕ ಪುಟ್ಟ ಹಿಂಸೆ ಎಲ್ಲ ಈಗ ನಾವು ಅವಾಗಲೇ ಮಾತಾಡೋ ಹಾಗೆ ಎಮೋಷನಲ್ ಅಬ್ಯೂಸ್ ಅಥವಾ ಮೆಂಟಲ್ ಅಬ್ಯೂಸ್ ಹಿಂಗಾದಾಗ ನನ್ಗೆ ಕೇಸಸ್ ಮಾಡೋಲ್ಲ ಅಂದಾಗ ಕೆಳಗೆ ಜಸ್ಟ್ ಪ್ರೊಟೆಕ್ಷನ್ ಆರ್ಡರ್ ಅನ್ನ ತರ್ಬೋದು. ಸೊ ಪೊಲೀಸ್ ಸ್ಟೇಷನ್ ಒಂದೇ ಅಲ್ಲ ನಮಗೆ ಇದಕ್ಕೆ ರೆಮಿಡಿ ಇರೋದು
ಅಂದ್ರೆ ಆ ನಂತರದಲ್ಲಿ ಪ್ರೊಟೆಕ್ಷನ್ ಸಿಗತ್ತೆ ನಮಗೆ ಮಹಿಳೆ.
ಸಿಗುತ್ತೆ. ಹೌದು, ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಗಂಡನ್ಗೆ ಜೈಲಿಗೆ ಕಳಿಸೋದು ಒಂದೇ ಅಲ್ಲ ಮಾರ್ಗ, ಅದನ್ನ ಅವಾಯ್ಡ್ ಮಾಡಿ ಸುಧಾರಣೆ ಮಾಡ್ಕೋಬಹುದು ಅಂದ್ರೆ ನಮ್ಮಲ್ಲಿ ಏನೋ ಪ್ಯಾರಲ್ ಆಗಿ ಸಿಸ್ಟಮ್ ಇದೆ ಡಿ ವಿ ಆಕ್ಟ್ ಕೆಳಗೆ.
ಏನ್ ಪುರುಷ ಮಹಿಳೆ ದೌರ್ಜನ್ಯ ಮಾಡ್ತಿರ್ತಾರೆ ಅಂತವರಿಗೆ ಕೌನ್ಸಿಲಿಂಗ್ ಮಾಡುವ ಮೂಲಕ ಮಹಿಳೆ ಜೊತೆ ಇನ್ಮುಂದೆ ಈ ರೀತಿ ಇರಬಾರ್ದು ಅನ್ನೋದನ್ನ ಸೂಚಿಸಲಾಗತ್ತಾ, ಯಾವ ರೀತಿ ಅಂತ?
ಹೌದು ಹೌದು ಕರೆಕ್ಟ್. ಒಂದು ಕೌನ್ಸಿಲಿಂಗ್, ಇನ್ನೊಂದು ನಾನು ಆಗ್ಲೇ ಹೇಳ್ದಂಗೆ ಈ ಮನೆಯಲ್ಲೇ ನಾನು ಇರ್ಬೇಕು, ಇಲ್ಲಿಂದ ಹೊರಗೆ ಕಳಬಾರ್ದು ಅಂದ್ರೆ ಕೋರ್ಟ್ ಆರ್ಡರ್ ಕೊಡುತ್ತೆ, ಆಕೆನ ಈ ಮನೆಯಿಂದ ಕಳಿಸೋ ಹಾಗಿಲ್ಲ, ಸೊ ನಂಗೊಂದು ಭ ಸಿಗತ್ತೆ. ಮೂರನೇದು ಇನ್ನು ಹೊಡಿಬಾರ್ದು ಅನ್ನೋದೇ ಒಂದು ಆರ್ಡರ್ ಅನ್ನ ಕೊಟ್ಬಿಡ್ತಾರೆ. ಅದಾಗಿನೂ ಹೊಡೆದ್ರೆ ಅವಾಗ ಅದು ಅಪರಾಧ ಆಗುತ್ತೆ.
ಹ್ಮ್
ಮತ್ತೆ ಈಗ ಕೆಲವು ಸಲ ಏನಾಗುತ್ತೆ, ಒಬ್ರನ್ನ ನೋಡಿದ್ರೆ ಒಬ್ರಿಗಾಗಲ್ಲ, ಆ ಮಟ್ಟ ಹೋಗಿರುತ್ತೆ ಏನೋ ಕೌಟುಂಬಿಕ ಕಲಹ, ಏನಾಗುತ್ತೆ ನೀನು ಇಷ್ಟು ಕಿಲೋ ಅವಳ ಅವಳ ಹತ್ರ ಹೋಗ್ಬಾರ್ದು ಅಥವಾ ಅವಳು ಇರೋ ಮನೇಲಿ ಹೋಗ್ಬಾರ್ದು, ಈ ತರ ನಮಗೆ ಯಾವ ಸಿಚುವೇಶನ್ಗೆ ತಕ್ಕಂಗೆ ಏನು ಮಾಡಬೇಕೋ ಅದೆಲ್ಲ ಕೊಡ್ತಾರೆ. ವಿತೌಟ್ ಅಂದ್ರೆ ಅವ್ರಿಗೆ ಜೈಲಿಗೆ ಕಳಿಸದೆ ಈ ತರ್ಬೋದು. ಇದಕ್ಕಿಂತ ಮೀರಿ ಅವರು ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಆಗ ನಾವು ಜೈಲ್ಗೆ ಕಳಿಸುವಂತ ಒಂದು ಪ್ರಾವಿಷನ್ಸು ಇದೆ ಲಾನಲ್ಲಿ.
ಓಕೆ, ಈಗ ಒಂದಷ್ಟು ಜನರ ವಾದ, ಕೌಟುಂಬಿಕ ದೌರ್ಜನ್ಯ ಕೇಸ್ಗಳೆಲ್ಲವೂ ಕೂಡ ಹೆಣ್ಣು ಮಕ್ಕಳ ಪರವಾಗಿ, ಹಾಗಾಗಿ ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳು ಒಂದಷ್ಟು ಕಡೆ ಇವನ್ನ ದುರುಪಯೋಗ ಪಡಿಸ್ಕೊಳ್ತಾರೆ, ಕಾನೂನು ನಮ್ಮ ಪರವಾಗಿದೆ ಅಂತ ಹೇಳಿ ಗಂಡು ಮಕ್ಕಳ ಮೇಲೆ ಶೋಷಣೆ ಕೂಡ ಮಾಡ್ತಾರೆ ಅನ್ನುವಂತಹ ಆರೋಪಗಳಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸೊ ನಾನು ಒಂದು ಹೇಳ್ತೀನಿ, ಅಂದರೆ ಟೂರ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ಗಂಡಸರ ಮೇಲೂ ಕೌಟುಂಬಿಕ ದೌರ್ಜನ್ಯ ಆಗ್ಬೋದು. ಕೆಲವು ವರ್ಷದ ಹಿಂದೆ ಒಂದು ಕರ್ನಾಟಕ ಹೈಕೋರ್ಟಲ್ಲೇ ಹೇಳಿ ಹೇಳಿದ್ರು, ಈವನ್ ಗಂಡಸು ಇದ್ರ ಕೆಳಗೆ ಕೇಸ್ ಕೇಸನ್ನು ಹಾಕೋದು ಅಂತ. ಅದು ಮತ್ತೆ ರಿವರ್ಸ್ ಆಯಿತು. ಸೊ ಅದು ನಿಜವಾಗ್ಲೂ ನಡೀತಿದ್ರು. ಈಗಿರೋ ಡಿ ವಿ ಆಕ್ಟ್ ಕೆಳಗೆ ಬರೀ ಮಹಿಳೆಯನ್ನ ಮಾತ್ರ ನಾವು ವಿಕ್ಟಿಮ್ ಆಗಿ ನೋಡ್ತೀವಿ, ಗಂಡ ನೋಡೋದಿಲ್ಲ. ಸೊ ಹಾಗಾಗಿ ಗಂಡಸರು ಏನಾದರೂ ಆ ಥರ ಕೇಸ್ ಫೈಲ್ ಮಾಡಬೇಕಂದ್ರೆ ಸೆಪರೇಟ್ ಕ್ರಿಮಿನಲ್ ಲಾಸ್ನ ಯೂಸ್ ಮಾಡಬೇಕು, ಡಿ ವಿ ಆಕ್ಟ್ ಯೂಸ್ ಮಾಡೋಕ್ಕಾಗ. ಎರಡನೇದು, ಸುಮ್ ಸುಮ್ಮನೆ ಕೇಸ್ ಹಾಕೋದು, ಹೆದರ್ಸೋದು, ಅಥವಾ ಸುಮ್ಮನೆ ಯಾವುದೋ ಒಂದು ಚಿಕ್ಕ ವಿಷಯ ಇರುತ್ತೆ ಅದನ್ನು ದೊಡ್ಡದು ಮಾಡಿ ಹೋಗಿ ಎಫ್ ಐ ಆರ್ ಹಾಕೋದು. ಎಫ್ ಐ ಆರ್ ಹಾಕಿದ ತಕ್ಕ ಆಗತ್ತೆ. ಇದೆಲ್ಲ ಕಾಗ್ನಿಸಿಬಲ್ ಅಫೆನ್ಸ್. ಕಾಗ್ನಿಸಿಬಲ್ ಅಂತಂದ್ರೆ ಮೇಲೆ ಅವ್ರನ್ನೆಲ್ಲ ಇಮಿಡಿಯೇಟ್ಲಿ ಜೈಲ್ಗೆ ಹಾಕ್ಬಿಡ್ಬೋದು, ಅಂದ್ರೆ ಅರೆಸ್ಟ್ ಮಾಡ್ಬೋದು. ಸೊ ಈ ಥರ ಕಾನೂನಲ್ಲಿದೆ. ಸೊ ಅದು ಕೆಲವು ಸಲ ದುರುಪಯೋಗ ಆಗಿದೆ. ಬಟ್ ಕೆಲವು ಸಲ ಅಂತಂದ್ರೆ ಏನು ಡೊಮೆಸ್ಟಿಕ್ಸ್ ಅಂತಲ್ಲ, ನಿಜವಾಗ್ಲೂ ಶೋಷಣೆಗೊಳಗಾಗಿರುವಂಥ ಎಷ್ಟೋ ಮಹಿಳೆಯರು ಆಗ್ಲೇ ಮಾತಾಡ್ದಂಗೆ ಅವರು ಸಾಮಾನ್ಯ ಬೇರೆ ಯಾವುದೋ ಕಾರಣಕ್ಕೂ ಮುಂದೆ ಬರ್ತಿಲ್ಲ. ಸೊ ಅದು ಒಂದು ಹಾರ್ಶ್ ರಿಯಾಲಿಟಿ ನಮ್ಮ ಸೊಸೈಟಿ. ಅದೇ ಥರ ಕೆಲವರು ಬಂದು ಇದನ್ನ ದುರ್ಪಡಿಸ್ಕೊಳ್ತಾ ಇರ್ಬೋದು. ಬಟ್ ಅವಾಗ ದುರುಪಯೋಗ ಪಡಿಸ್ಕೊಂಡಾಗ ಏನಾಗುತ್ತೆ, ಯೂಶಲಿ ಹಸ್ಬೆಂಡ್ಗೆ ಜೈಲ್ಗೆ ಹಾಕ್ತಾರೆ. ಮತ್ತೆ ಮನೆಯಲ್ಲಿ ಯಾರ್ಯಾರು ಇರುತ್ತೆ, ಕೆಲವಲ್ಲಿ ಏನಾಗಿದೆ, ಇವನ್ ನಾದ್ನಿ ಅತ್ತಿಗೆ ಅವ್ರು ಆ ಮನೆ ಇರೋದೇ ಇಲ್ಲ, ಬೇರೆ ಯಾವುದೋ ಊರಲ್ಲಿ ಇರ್ತಾರೆ. ಬಟ್ ಆದ್ರೂ ಎಫ್ ಐ ಆರ್ ನಲ್ಲಿ ನಾನು ಸುಮ್ಮನೆ ಅವ್ರ ಹೆಸರು ಹಾಕಿರ್ತೀನಿ ಬಿಟ್ಟು ಅವ್ರನ್ನೂ ಅರೆಸ್ಟ್ ಮಾಡಿರೋ ಅನ್ನೋ ಎಷ್ಟು ಉದಾಹರಣೆಗಳು ಇದೆ. ಎಷ್ಟು ಎಕ್ಸ್ಟೆಂಟ್ಗೆ ಈ ತರ ದುರುಪಯೋಗ ಆಗಿದೆ ಅಂತ. ಸೊ ಕೋರ್ಟ್ ಇದನ್ನ ಈ ಇಷನ್ನನ್ನೇ ಒಂಥರ ಈಗ ಟೆರರಿಸಮ್ ಅಂತ ಹೇಳ್ಬಿಡ್ತು, ಅಂದ್ರೆ ಭಯ ಹುಟ್ಟಿಸ್ ಒಂದು ಸೆಕ್ಷನ್ ಆಗ್ಬಿಟ್ಟಿದೆ ಅಂತ, ಅಂದ್ರೆ ಮಿಸ್ಯೂಸ್ ಆಗ್ತಿತ್ತು. ಬಟ್ ಹಾಗಂತ ನಾನು ಆಗ್ಲೇ ಹೇಳ್ದಂಗೆ ಜಸ್ಟ್ because ಒಬ್ರೋ ಇಬ್ರೋ ಅದನ್ನ ಮಿಸ್ಯೂಸ್ ಮಾಡ್ತಾರೆ ಅಂತಂದ್ರೆ ಅದು ನಿಜವಾಗ್ಲೂ ಅನ್ನೋ ಕಾನೂನು ಅಂತ ನಿಜ ಪ್ರ ಎಷ್ಟೋ ಮಹಿಳೆಯರಿಗೆ ಈ ಒಂದು ಕಾನೂನಿನ ಅವಶ್ಯಕತೆ ಇದೆ. They really suffering in ಅನ್ನೋ ಲೈಫ್.
okay ಓಕೆ ಮೇಡಮ್, ಕೊನೆಯದಾಗಿ ಹೆಣ್ಣು ಮಕ್ಕಳಿಗೆ ಅಥವಾ ಹೆಣ್ಣು ಮಕ್ಕಳ ತಂದೆ ತಾಯಿಗಳಿಗೆ ಈ ಕೌಟುಂಬಿಕ ದೌರ್ಜನ್ಯ ಕೇಸ್ ಬಗ್ಗೆ ಅಥವಾ ಅದರ ಬಗ್ಗೆ ಯಾವ ರೀತಿ ಥಿಂಕ್ ಮಾಡಬೇಕು, ಯಾವ ರೀತಿ ಅವ್ರು ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಕಿವಿ ಮಾತನ್ನ ಹೇಳಿ.
ನೋಡಿ, ನಾವು ಓಕೆ ಮ್ಯಾರೇಜ್, ಫ್ಯಾಮಿಲಿ ಇದಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ತೀವಿ, but it should not be at the cost of a person's life. So ತಂದೆ ತಾಯಿ, ಅಕ್ಕ ಯಾರಿಗೇ ಇದು ಓಕೆ ನಮ್ಮನೆಗೆ ಹಿಂಗೆ ಆಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಒಂದು ಸ್ಟ್ಯಾಂಡ್ ತಗೋಬೇಕು, ಸಪೋರ್ಟ್ ಮಾಡಬೇಕು. ಅಯ್ಯೋ ಕುಟ್ ಏನೋ ಸಮಾಜ ಏನು ಹೇಳುತ್ತೆ ಅಥವಾ ಏನೋ ನಮ್ಮ ಮೇಲೆ ದಾರಿ ಬಂದ್ಬಿಡುತ್ತಲ್ಲ ಯೋಚಿಸೋದು first important is her life. ನಾವು ಫಸ್ಟು we should especially ನಾನೇನು ಹೇಳ್ತೀನಿ ಅಂದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಸ್ಟಾಪ್ ಆಗಬೇಕು ಅಂದ್ರೆ ಫಸ್ಟ್ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ನೋ ಟು ಡೊಮೆಸ್ಟಿಕ್ ವೈಲೆನ್ಸ್ ಅಂತ ತುಂಬಾ ಒಂದು ಹೇಳಿಕೆಯನ್ನು ಹೇಳ್ತಾರೆ. ಈವನ್ ನೋ ಯುನೈಟೆಡ್ ನೇಷನ್ಸ್, ಅಂತಾರಾಷ್ಟ್ರೀಯ ಅನ್ನೋ ಆರ್ಗನೈಸೇಷನ್ಸ್ ಎಲ್ಲಾನು ಹೇಳ್ತಾರೆ. Because domestic violence ಅನ್ನೋದು ಬರೀ ಇಂಡಿಯಾಲ್ ಅಷ್ಟ, ಎಲ್ಲಾ ಒಂದು ಸಮಾಜದಲ್ಲೂ ಅದು ಲಿವ್ ಇನ್ ಪಾರ್ಟ್ನರ್ಶಿಪ್ ಆಗ್ಬೋದು. So first we say no domestic violence. ಇದನ್ನ ಒಂದು ಪದ್ಯದ ಬ್ರೀಫ್ ಆಗಿ ಹೇಳಕ್ ಇಷ್ಟ, ಇದೊಂದು ದೊಡ್ಡ ಪದ್ಯ, ಬಟ್ ಇಲ್ಲಿ ಈ ಪೋಯಮ್ ಏನು ಹೇಳ್ತಿದ್ದಾರೆ ಅಂದ್ರೆ, ನಾವು ಫಸ್ಟ್ ಟೈಮ್ ಓಕೆ ಹೊಡೆಸ್ಕೊಂಡಾಗ ಓಕೆ ಬಿಡು ನನ್ನ ಹಸ್ಬೆಂಡ್ ಒಳ್ಳೆಯವನು, ಅವ್ನು ಯೂಶಲಿ ಏನೋ ಅಲ್ಲಿ ಹೊಡೆದ್ಬಿಟ್ಟಿದ್ದಾನೆ ಅಂತ ಅನ್ಕೊಂತೀವಿ. ಸೆಕೆಂಡ್ ಟೈಮ್ ಓಕೆ ನಿನ್ನೆ ಏನೋ ಸ್ವಲ್ಪ ಜಾಸ್ತಿ ಕುಡ್ದಿದ್ರು ಅದ್ರು ಅಂತ ಅನ್ಕೊಂತೀವಿ. ಸೊ ಈ ಥರ ನಾವು ಎಕ್ಸ್ಕ್ಯೂಸ್ ಮಾಡ್ತಾ ಹೋಗ್ತೀವಿ, ಹ್ಯಾಬಿಟ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು poem I got flowers today ಅನ್ನೋದ್ರಲ್ಲಿ ಹೇಳ್ತೀವಿ, ಫಸ್ಟ್ ಟೈಮ್ ಹೊಡೆದ ಬಟ್ ಹೂ ತರ ಅಂದ್ರೆ ಅವ್ನಿಗೆ ಏನೋ ಸಾರಿ ಫೀಲ್ ಆಗಿದೆ. ನೆಕ್ಸ್ಟ್ ಹೇಳ್ತಾಳೆ, ಓ ನೆಕ್ಸ್ಟ್ ಟೈಮ್ ಮತ್ತೆ ಹೊಡೆದ ಬಟ್ ಅವ್ನಿಗೆ ಬೇಜಾರಾಗಿದೆ ಇನ್ನೊಂದು ಹೂ ಅಂತ ಹೀಗೆ ಆಕೆ ಏನೋ ಎಕ್ಸ್ಕ್ಯೂಸ್ ಮಾಡ್ತಾ ಹೋಗ್ತಾಳೆ. ಕೊನೆ ಲಾಸ್ಟ್ ಅಲ್ಲಿ ಹೇಳ್ತಾಳೆ, ನನಗೆ ತುಂಬಾ ಬ್ರೂಟಲ್ ಆಗಿ ಹೊಡೆದ, ಅಲ್ಲಿ ಮಕ್ಕಳಿದ್ದಾರೆ, ನನಗೆ ಜಾಬ್ ಇಲ್ಲ ಅಂತ ಹೇಳ್ತಾಳೆ. ಲಾಸ್ಟ್ ಅಲ್ಲಿ ಹೇಳ್ ಮತ್ತೆ ಹೂ ತಂದ್ಕೊಟ್ಟ, ಸೊ ಹಾಗಾಗಿ ಅವನಿಗೆ ಮನವರಿಕೆ ಆಗಿಂತ ನನ್ಗೆ ಹೊಡೆಷ್ಟು ಹೊಡೆದ ಅಂದ್ರೆ ಏನೋ ನಾನು ಇವಾಗ ಎದೊಳಕ್ಕೆ ಆಗ್ತಿಲ್ಲ ಅಂದ್ರೆ ಅವಳಿಗೆ ಸತ್ತು ಹೋಗಿದ್ದಾಳೆ. ಪೊಯೆಟ್ ಹೇಳ್ತಿರೋದು ಇವತ್ತು ಸಹ ಹೂ ಅಂತ ಅಂದ್ರೆ ಫಸ್ಟ್ ಟೈಮ್ ಕೊಟ್ಟಿದ್ದ ಹೂಗು ಲಾಸ್ಟ್ ಟೈಮ್ ಕೊಟ್ಟ ಹೂವ ವ್ಯತ್ಯಾಸ ಇದೆ. ಫಸ್ಟ್ ಟೈಮೇ ಅವಳು ಹೂ ಒಂದು ತಗೊಂಡು ಅಥವಾ ಏನೋ ಒಂದು ಅವನು ರೀತಿಯ ಮಾತು ಹೇಳ್ಬಿಟ್ಟ ಅಂದ್ಬಿಟ್ಟು ಅದನ್ನ ಇಗ್ನೋರ್ ಮಾಡಿರ್ಲಿಲ್ಲ ಅಂದಿದ್ರೆ ಈ ಎಕ್ಸ್ಟೆಂಡ್ ಹೋಗಿಲ್ಲ. ಇವತ್ತು unfortunately domestic violence leading to death cases ತುಂಬಾ ಆಗ್ತಿದೆ ನಮ್ಮ ಸಮಾಜದ. ಅವೆಲ್ಲನೂ ನಾವು ತಡೆಗಟ್ಟಬೇಕು ಅಂದ್ರೆ first time we should say no and you know resist this.
Madam, ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿ ಸಾಕಷ್ಟು ಮಾಹಿತಿಗಳನ್ನ ಹಂಚಿಕೊಂಡಿದ್ದೀರಿ.
Thank you.
ಇದೇ ರೀತಿಯ ವಿಶೇಷ ಕಾರ್ಯಕ್ರಮಗಳ ಮೂಲಕ ಬೇರೆ ಬೇರೆ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ ಶಕ್ತಿ ಮಹಿಳಾ ವಿಶೇಷ ಕಾರ್ಯಕ್ರಮದ ಮೂಲಕ. ನೋಡ್ತಾ ಇರಿ Chandana Vahini. ನಮಸ್ಕಾರ.